ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ಮುಂಚಿತವಾಗಿಯೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇದು ನಮ್ಮ ಭಾರತೀಯ ರಾಷ್ಟ್ರೀಯ ಧ್ವಜ. ಸ್ವಾತಂತ್ರ್ಯ ದಿನವು ಭಾರತದ ರಾಷ್ಟ್ರೀಯ ಹಬ್ಬ ಅಂತಲೇ ನಾವು ಹೇಳ್ತೇವೆ. ಹಾಗೆ ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ದೊರೆತ ಕಾರಣ ಈ ದಿನವನ್ನು ನಾವು ಆಚರಿಸ್ತೇವೆ. ಇನ್ನು ನಮ್ಮ ಭಾರತವು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವತಂತ್ರ ರಾಷ್ಟ್ರವಾಯಿತು. ನಮ್ಮ ದೇಶದ ಧ್ವಜ ಕೇಸರಿ, ಬಿಳಿ, ಹಸಿರು ಬಣ್ಣದಾಗಿದೆ. ಕೇಸರಿ ದೇಶದ ಘನತೆಯನ್ನು ಪ್ರತಿನಿಧಿಸುತ್ತೆ. ಬಿಳಿ ಶಾಂತಿಯನ್ನು ಹಾಗೂ ಹಸಿರು ದೇಶದ ಸಸ್ಯಗಳನ್ನು ಪ್ರತಿನಿಧಿಸುತ್ತೆ. ಧ್ವಜದ ಮಧ್ಯಭಾಗದಲ್ಲಿ ಅಶೋಕ ಚಕ್ರ ಹೊಂದಿದ್ದು ಇಪ್ಪತ್ನಾಲ್ಕು ಗೆರೆಗಳು ಇಪ್ಪತ್ನಾಲ್ಕು ಗಂಟೆಗಳನ್ನು ಪ್ರತಿನಿಧಿಸುತ್ತೆ. ಅಶೋಕ ಚಕ್ರ ಸತ್ಯ ಅಥವಾ ಧರ್ಮವನ್ನು ಕೂಡ ಪ್ರತಿನಿಧಿಸುತ್ತೆ. Thank you friends, thank you for watching. ಹೇಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ friends. Thank you so much.